ಸ್ನೇಹಿತರೆ ಹಾಗೂ ಏಳನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ಗಣಿತದ ಅಧ್ಯಾಯವಾದ ತ್ರಿಭುಜ ಮತ್ತು ಅದರ ಗುಣಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಆರು ಪಾಯಿಂಟ್ ಎರಡರ ಎಲ್ಲ ಲೆಕ್ಕಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಧ್ಯಾಯ ಆರು ತ್ರಿಭುಜ ಮತ್ತು ಅದರ ಗುಣಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಆರು ಪಾಯಿಂಟ್ ಎರಡರ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ.
ಮನೆಡೆಗೆ ತನು ಮನ.
ಅಭ್ಯಾಸ ಆರು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥ ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಮುಂದಿನ ಚಿತ್ರದಲ್ಲಿ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಎಕ್ಸ್ ಕೋನವನ್ನು ಕಂಡುಹಿಡಿಬೇಕು. ಎಕ್ಸ್ ಕೋನ ಕಂಡುಹಿಡಿಬೇಕಾದ್ರೆ ಇಲ್ಲಿ ಐವತ್ತು ಡಿಗ್ರಿ ಮತ್ತು ಎಪ್ಪತ್ತು ಡಿಗ್ರಿ ಕೊಟ್ಟಿದ್ದಾರೆ ನೋಡ್ರಿ. ಎಕ್ಸ್ ಕೋನಕ್ಕೆ ಮತ್ತು ಐವತ್ತು ಡಿಗ್ರಿ ಎಪ್ಪತ್ತು ಡಿಗ್ರಿಗೆ ಏನು ಸಂಬಂಧ ಅಂದ್ರೆ ತ್ರಿಭುಜದ ಬಾಹ್ಯ ಕೋನವು ಬಾಹ್ಯ ಕೋನ ಪ್ರಮೇಯ ಆಗ್ತದ. ತ್ರಿಭುಜದ ಬಾಹ್ಯ ಕೋನವು ಎರಡು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಆಗ್ತದೆ. ಅಂದ್ರೆ ಎಕ್ಸ್ ಐವತ್ತು ಡಿಗ್ರಿ ಮತ್ತು ಎಪ್ಪತ್ತು ಡಿಗ್ರಿಗಳ ಮೊತ್ತಕ್ಕೆ ಸಮ ಆಗ್ತದೆ. ಆದ್ದರಿಂದ ಎಕ್ಸ್ is equal to ಐವತ್ತು ಡಿಗ್ರಿ ಪ್ಲಸ್ ಎಪ್ಪತ್ತು ಡಿಗ್ರಿ ಅಂದಾಗ ಒಂದೂರ ಇಪ್ಪತ್ತು ಡಿಗ್ರಿ ಆಗ್ತದೆ. ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಆಗ್ತದೆ. ಆದ್ದರಿಂದ ಎಕ್ಸ್ is equal to ಒಂದೂರ ಇಪ್ಪತ್ತು ಡಿಗ್ರಿ. ಇನ್ನು ಎರಡನೇ ಚಿತ್ರದಲ್ಲಿ ಇಲ್ಲೂ ಸಹ ಎಕ್ಸ್ ಕೋನ ಅರವತ್ತೈದು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಕೋನಗಳ ಮೊತ್ತಕ್ಕೆ ಸಮ ಆಗ್ತದೆ. ಯಾಕಂದ್ರೆ ಬಾಹ್ಯ ಕೋನ ಪ್ರ-, ಪ್ರಮೇಯ ಪ್ರಕಾರ ತ್ರಿಭುಜದ ಬಾಹ್ಯ ಕೋನವು ಎರಡು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಆಗ್ತದೆ. ಆದ್ದರಿಂದ ಕೋನ ಎಕ್ಸ್ is equal to ಅರವತ್ತೈದು ಡಿಗ್ರಿ ಪ್ಲಸ್ ನಲವತ್ತೈದು ಡಿಗ್ರಿ ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಆಗ್ತದೆ. ಕೋನ ಎಕ್ಸ್ is equal to ಒಂದೂರ ಹತ್ತು ಡಿಗ್ರಿ ಆಗ್ತದೆ. ಇನ್ನು ಮೂರನೇ ಚಿತ್ರ, ಇಲ್ಲಿಯೂ ಸಹ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಇರ್ತದೆ. ಮೂವತ್ತು ಡಿಗ್ರಿ ಪ್ಲಸ್ ನಲವತ್ತು ಡಿಗ್ರಿ ಮೊತ್ತಕ್ಕೆ ಸಮ ಇರ್ತದೆ. ಆದ್ದರಿಂದ ಕೋನ ಎಕ್ಸ್ is equal to ಮೂವತ್ತು ಡಿಗ್ರಿ ಪ್ಲಸ್ ನಲವತ್ತು ಡಿಗ್ರಿ ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮವಾಗಿರ್ತದೆ. ಆದ್ದರಿಂದ ಕೋನ ಎಕ್ಸ್ is equal to ಎಪ್ಪತ್ತು ಡಿಗ್ರಿ. ಇನ್ನು ನಾಲ್ಕನೆಯ ಚಿತ್ರವನ್ನು ನೋಡಿದಾಗ ಇಲ್ಲಿಯೂ ಸಹ ಕೋನ ಎಕ್ಸ್ ಅನ್ನೋದು ಅರವತ್ತು ಡಿಗ್ರಿ ಅರವತ್ತು ಡಿಗ್ರಿಗಳ ಮೊತ್ತಕ್ಕೆ ಸಮ ಆಗ್ತಕ್ಕಂಥ ಬಾಹ್ಯ ಕೋನ ಪ್ರಮೇಯ ಪ್ರಕಾರ. ಆದ್ದರಿಂದ ಎಕ್ಸ್ is equal to ಅರವತ್ತು ಡಿಗ್ರಿ ಪ್ಲಸ್ ಅರವತ್ತು ಅಂದಾಗ ಎಕ್ಸ್ is equal to ನೂರ ಎಪ್ಪತ್ತು ಡಿಗ್ರಿ. ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಆಗ್ತದೆ.
ಇನ್ನು ಎಕ್ಸ್ ಕೋನ ಐವತ್ತು ಡಿಗ್ರಿ ಐವತ್ತು ಡಿಗ್ರಿ ಅಂದಾಗ ಎರಡು ಕೋನಗಳ ಮೊತ್ತಕ್ಕೆ ಸಮ ಆಗ್ತದೆ. ಆದ್ದರಿಂದ ಎಕ್ಸ್ ಈಕ್ವಲ್ ಟು ಐವತ್ತು ಡಿಗ್ರಿ ಪ್ಲಸ್ ಐವತ್ತು ಅಂದಾಗ ಎಕ್ಸ್ ಈಕ್ವಲ್ ಟು ನೂರು ಡಿಗ್ರಿ ಆಗ್ತದೆ. ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಆಗ್ತದೆ. ಇನ್ನು ಆರನೇ ಚಿತ್ರವನ್ನು ನೋಡಿದಾಗ ಇಲ್ಲೂ ಸಹ ತ್ರಿಭುಜದ ಬಾಹ್ಯ ಕೋನ ಅಂತರಾಭಿಮುಖ ಕೋನಗಳ ಮೊತ್ತ ಸಮ ಇರ್ತದೆ. ಆದ್ದರಿಂದ ಎಕ್ಸ್ ಈಕ್ವಲ್ ಟು ಮೂವತ್ತು ಪ್ಲಸ್ ಅರವತ್ತು ಡಿಗ್ರಿ ಕೂಡಿಸಿದಾಗ ಎಷ್ಟಾಗ್ತದೆ? ತೊಂಬತ್ತಾಗ್ತದೆ. ಕೋನ ಎಕ್ಸ್ ಈಕ್ವಲ್ ಟು ಮೂವತ್ತು ಡಿಗ್ರಿ ಪ್ಲಸ್ ಅರವತ್ತು ಡಿಗ್ರಿ ಅಂದಾಗ ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಆಗ್ತದೆ. ಎಕ್ಸ್ ಈಕ್ವಲ್ ಟು ತೊಂಬತ್ತು ಡಿಗ್ರಿ ಆಗ್ತದೆ. ಮುಂದೆ ನೀಡಿರುವ ಚಿತ್ರಗಳಲ್ಲಿ ಗೊತ್ತಿಲ್ಲದ ಅಂತರಕೋನ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ ಅಂತದ. ಇಲ್ಲಿ ನೋಡ್ರಿ, ಬಾಹ್ಯ ಕೋನ ಪ್ರಮೇಯದ ಪ್ರಕಾರ ಅಂತರಾಭಿಮುಖ ಕೋನಗಳ ಮೊತ್ತ ಬಾಹ್ಯ ಕೋನಕ್ಕೆ ಸಮ ಆಗ್ತದೆ. ಆದ್ದರಿಂದ ಎಕ್ಸ್ ಪ್ಲಸ್ ಐವತ್ತು ಡಿಗ್ರಿ ಈಕ್ವಲ್ ಟು ಒಂದೂರ ಹದಿನೈದು ಡಿಗ್ರಿ ಆಗ್ತದೆ. ಒಂದೂರ ಹದಿನೈದು degree equal to X plus ಐವತ್ತು ಆಗ್ತದೆ. ಅದಕ್ಕೆ ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಆಗ್ತದೆ. ಆದ್ದರಿಂದ ಈಗ ಐವತ್ತು ಡಿಗ್ರಿ ಆ ಕಡೆ ಹೋದಾಗ ಮೈನಸ್ ಐವತ್ತು ಆಗ್ತದೆ. ಒಂದೂರ ಹದಿನೈದರಲ್ಲಿ ಐವತ್ತು ಡಿಗ್ರಿ ಕಳಿಬೇಕು. ಒಂದೂರ ಹದಿನೈದು ಡಿಗ್ರಿಯಲ್ಲಿ ಐವತ್ತನ್ನು ಕಳೆದಾಗ ಅರವತ್ತೈದು ಡಿಗ್ರಿ ಬರ್ತದೆ. ಎಕ್ಸ್ ಕೋನ ಎಕ್ಸ್ ಈಕ್ವಲ್ ಟು ಅರವತ್ತೈದು ಡಿಗ್ರಿ ಆಗ್ತದೆ. ಇನ್ನು ಎರಡನೇ ಚಿತ್ರದಲ್ಲಿ ಬರೋಣ. ಎರಡನೇ ಚಿತ್ರದಲ್ಲಿ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಆಗ್ತದೆ. ನೂರು ಡಿಗ್ರಿ ಎಕ್ಸ್ ಪ್ಲಸ್ ಎಪ್ಪತ್ತು ಡಿಗ್ರಿ ಸಮ ಆಗ್ತದೆ. ಅದನ್ನು ನೂರು degree equal to X degree plus ಎಪ್ಪತ್ತು ಡಿಗ್ರಿ. ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮವಾಗಿರ್ತದೆ. ಆದ್ದರಿಂದ ಎಕ್ಸ್ ಈಕ್ವಲ್ ಟು ನೂರಲ್ಲಿ ಎಪ್ಪತ್ತು ಡಿಗ್ರಿ ಕಳಿಬೇಕು. ಅವಾಗ ನೂರಲ್ಲಿ ಎಪ್ಪತ್ತು ಡಿಗ್ರಿ ಕಳೆದಾಗ ಮೂವತ್ತು ಡಿಗ್ರಿ ಆಗ್ತದೆ. ಎಕ್ಸ್ ಈಕ್ವಲ್ ಟು ಮೂವತ್ತು ಡಿಗ್ರಿ ಬರ್ತದೆ. ಇನ್ನು ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮತ್ತು ಸಮ ಇರೋದ್ರಿಂದ ಎಕ್ಸ್ ಸುಲಭವಾಗಿ ಕಂಡುಹಿಡಿಬೋದು. ಆಗ ನೂರ ಇಪ್ಪತ್ತೈದು degree equal to X plus ತೊಂಬತ್ತು ಡಿಗ್ರಿ ಆಗ್ತದೆ. ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಆಗ್ತದೆ. ಇನ್ನು ತೊಂಬತ್ತು ಕಡೆ ಬಂದಾಗ ಮೈನಸ್ ಆಗ್ತದೆ. ಅವಾಗ ಎಕ್ಸ್ ಡಿಗ್ರಿ ಈಕ್ವಲ್ ಟು ನೂರ ಇಪ್ಪತ್ತೈದರಲ್ಲಿ ತೊಂಬತ್ತನ್ನು ಕಳಿಬೇಕು. ನೂರ ಇಪ್ಪತ್ತೈದು ಡಿಗ್ರಿಯಲ್ಲಿ ತೊಂಬತ್ತು ಡಿಗ್ರಿಯನ್ನು ಕಳೆದಾಗ ಮೂವತ್ತೈದು ಡಿಗ್ರಿ ಬರ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ನೂರ ಇಪ್ಪತ್ತು ಡಿಗ್ರಿ ಅರವತ್ತು ಡಿಗ್ರಿ ಮತ್ತು ಎಕ್ಸ್ ಡಿಗ್ರಿಗಳ ಮೊತ್ತಕ್ಕೆ ಸಮ ಆಗ್ತದೆ. ಯಾಕಂದ್ರೆ ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಆಗಿರ್ತದೆ. ಇನ್ನು ಎಕ್ಸ್ ಡಿಗ್ರಿ ಈಕ್ವಲ್ ಟು ನೂರ ಇಪ್ಪತ್ತರಲ್ಲಿ ಅರವತ್ತು ಡಿಗ್ರಿ ಕಳೆಯೋಣ, ಅವಾಗ ಅರವತ್ತು ಡಿಗ್ರಿ ಬರ್ತದೆ. ಇನ್ನು ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಆಗ್ತದೆ. ಅದರಿಂದ ಎಂಬತ್ತು degree equal to X degree plus ಮೂವತ್ತು ಡಿಗ್ರಿ ಆಗ್ತದೆ. ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಆಗ್ತದೆ. ಆದ್ದರಿಂದ ಎಕ್ಸ್ ಡಿಗ್ರಿ ಈಕ್ವಲ್ ಟು ನೂರ ಎಂಬತ್ತರಲ್ಲಿ ಮೂವತ್ತು ಡಿಗ್ರಿ ಕಳೆಯೋಣ, ಐವತ್ತು ಡಿಗ್ರಿ ಬರ್ತದೆ. ಒಂದೂರ ಐವತ್ತು ಡಿಗ್ರಿ ಬರ್ತದೆ. ಎಷ್ಟು ಬರ್ತದೆ?
ಇದು ತಪ್ಪಾಗಿರ್ತಕ್ಕಂಥದ್ದು. ಇಲ್ಲಿ ಏನಿದೆ ಮಿಸ್ಟೇಕ್ ಆಗಿರ್ತಕ್ಕಂಥದ್ದು. ಇದು ಒಂದೂರ ಎಂಬತ್ತದ, ಇದು ಎಂಬತ್ತಾಗಬೇಕು. ಎಂಬತ್ತರಲ್ಲಿ ಎಂಬತ್ತು ಡಿಗ್ರಿಲಿ ಮೂವತ್ತು ಡಿಗ್ರಿ ಕಳಿಬೇಕು, ಅವಾಗ ಐವತ್ತು ಡಿಗ್ರಿ ಬರ್ತದೆ. ಎಷ್ಟು ಬರ್ತದೆ? ಐವತ್ತು ಡಿಗ್ರಿ ಸರಿಯಾಗದ. ಇನ್ನು ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಆಗ್ತದೆ. ಎಪ್ಪತ್ತೈದು ಡಿಗ್ರಿಯಲ್ಲಿ ಎಕ್ಸ್ ಪ್ಲಸ್ ಮೂವತ್ತು ಡಿಗ್ರಿ ಕೊಡ್ಸೋಣ. ಅವಾಗ ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತ ಸಮ ಆಗ್ತದೆ. ಅದರಿಂದ ಎಕ್ಸ್ is to ಎಪ್ಪತ್ತೈದರಲ್ಲಿ ಮೂವತ್ತು ಡಿಗ್ರಿ ಕೋನ ನಲವತ್ತು ಡಿಗ್ರಿ ಬರ್ತದೆ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ ಏಳನೆಯ ತರಗತಿಯ ಕನ್ನಡ, ಇಂಗ್ಲೀಷ್, ಗಣಿತ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋಗಳು ನನ್ನ ಚಾನಲ್ನಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. Thank you.